ಹೊಸ ರೂಲ್ಸ್ ಬಂದೈತಿ ವಿಸಿಟ್ ವೀಸಾದು. ನಾನು ಹಳೆ ವಿಡಿಯೋದಾಗ ಎಲ್ಲಾರು ನೋಡಿರ್ತೀರಿ. ವಿಸಿಟ್ ವೀಸಾ ಅಂದ್ರೆ ಏನು? ಸಿಂಪಲ್ ಆಗಿ ಎರಡ್ ತಿಂಗಳು ವೀಸಾ ಇರ್ತೈತಿ, ಅಪ್ಲೈ ಮಾಡುದು, ಆನ್ಲೈನ್ ಬರ್ತೈತಿ, ಆಮೇಲೆ ಫ್ಲೈಟ್ ಟಿಕೆಟ್ ಮಾಡಿ ಇಲ್ಲಿಗೆ ಬಂದು ಕೆಲಸ ಹುಡ್ಕೋದು. ಇದು ಸಿಂಪಲ್ ಆಗಿತ್ತು. ನಿನ್ನೆನೆ ಹೊಸ ರೂಲ್ಸ್ ಬಂದಾವ. ಏನಂದ್ರ ನೋಡ್ರಿ, ಫಸ್ಟ್ ರೂಲ್, ನೀವು ಇಲ್ಲಿಗೆ ಬರತ್ತಿದ್ರಿ ಅಂದ್ರ ನಿಮ್ ಕಡೆ ಮಿನಿಮಮ್ ಮೂರ್ ಸಾವಿರ ದಿರಮ್ ಇರ್ಬೇಕು. ವಿಸಿಟ್ ವೀಸಾ ಮ್ಯಾಗ ಬರತ್ತಿದ್ರಿ ಅಂದ್ರ ಮೂರ್ ಸಾವಿರ ದಿರಮ್ ಇಂಡಿಯನ್ ರುಪೀಸ್ ಅಲ್ಲಿ ಆಲ್ಮೋಸ್ಟ್ ಒಂದ್ ಅರವತ್ತರಿಂದ ಎಪ್ಪತ್ ಸಾವಿರ ರೂಪಾಯಿ ನಿಮ್ಮ ಅಕೌಂಟ್ ನಾಗ ಇರ್ಬೇಕು ವಿಸಿಟ್ ವೀಸಾ ಮ್ಯಾಗ ಬರತ್ತಿದ್ರ. ಸೆಕೆಂಡ್, ರಿಟರ್ನ್ ಟಿಕೆಟ್ ಇರ್ಬೇಕು. ಈಗ ಎರಡ್ ತಿಂಗಳ ಸಂಬಂಧ ಬರಾತಿರ್ತೀರಿ, ರಿಟರ್ನ್ ಹೋಗ್ತೀರ ಅನ್ನಕ್ ಒಂದ್ ಟಿಕೆಟ್ ಬೇಕಲ್ಲ, ಕನ್ಫರ್ಮ್ ಆಗಿರೋ ಟಿಕೆಟ್ ಬೇಕು. ಮೂರನೇದು ಅಕಾಮಿಡೇಷನ್. ನೀವು ಎಲ್ಲಿ ಇರ್ತೀರಿ, ಹೋಗಿ ಯಾರ್ ಜೊತೆ ಇರ್ತೀರಿ ಅನ್ನಕ ಪ್ರೂಫ್ ತೋರಿಸ್ಬೇಕು. ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾರು ಗೊತ್ತಿಲ್ಲ ಅಂದ್ರೆ ನೀವು ಹೋಟೆಲ್ ಪ್ರೂಫ್ ತೋರಿಸ್ಬೇಕು. ನಿಮ್ಗೆ ಯಾರ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಯಲ್ಲಿ ಎಲ್ಲಾದ್ರೂ ಇರೋರ್ ಇದ್ರ ಅಂದ್ರೆ, ಫ್ರೆಂಡ್ಸ್ ಫ್ಯಾಮಿಲೀಸ್ ಇದ್ರಂದ್ರ ಅವ್ರದ್ದು ರೆಂಟಲ್ ಅಗ್ರಿಮೆಂಟ್ ತೋರಿಸ್ಬೇಕು, ಪ್ರೂಫ್ ಕರೆಕ್ಟ್ ಆಗಿ. ಮೊದಲೇನು ಎಮಿರೇಟ್ಸ್ ಐಡಿ ತೋರಿಸಿದ್ರ ಸಾಕಾಗ್ತಿತ್ತು, ಈಗ ರೆಂಟಲ್ ಅಗ್ರಿಮೆಂಟ್ ಎಲ್ಲ ತೋರಿಸ್ಬೇಕಾಗೈತಿ. ಇಷ್ಟೆಲ್ಲ ರೂಲ್ಸ್ ಯಾಕೆ ಸ್ಟ್ರಿಕ್ಟ್ ಮಾಡ್ಯಾರ ಅಂದ್ರ, ಬಹಳಷ್ಟು ಜನ ಏನ್ ಮಾಡ್ತಾರ, ವಿಸಿಟ್ ವೀಸಾ ಮ್ಯಾಗ ಬರ್ತಾರ. ವಿಸಿಟ್ ವೀಸಾ ಆಗ್ಲೇ ಹೇಳ್ದಂಗ ಫುಲ್ ಈಸಿ. ಎರಡ್ ತಿಂಗಳು ವೀಸಾ ಅಪ್ಲೈ ಮಾಡುದು, ಫ್ಲೈಟ್ ಟಿಕೆಟ್ ಬುಕ್ ಮಾಡುದು, ಬಂದ್ಬಿಡುದು. ಸೊ ಈಸಿ ಇತ್ತು. ಬಹಳ ಜನ ಹಂಗ್ ಬಂದು ಇಲ್ಲಿ ಕೆಲಸ ಮಾಡ್ತಿದ್ರು, ಇಲ್ಲಿಗೆಲ್ಲ ಕೆಲಸ ಮಾಡ್ತಿದ್ರು, ಇಲ್ಲೇ ಉಳ್ಕೊಂಡ್ಬಿಡ್ತಿದ್ರು, ವಾಪಸ್ ಹೋಗ್ತಾನೆ ಇರ್ಲಿಲ್ಲ. ಇದೆಲ್ಲ ನೋಡಿ ಇಲ್ಲಿ ಸರ್ಕಾರ ಏನ್ ಮಾಡೈತಿ, ರೂಲ್ಸ್ ಚೇಂಜ್ ಮಾಡೈತಿ. ಇಷ್ಟೆಲ್ಲ ರೂಲ್ಸ್ ಅದಾವು. ಇವೆಲ್ಲ ಇದ್ಕೊಂಡು ನೀವೇನು ಆಗಲ್ಲ ಅಂತ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ರಿ, ವೀಸಾ ಅಪ್ಲೈ ಮಾಡಿದ್ರಿ, ಬಂದ್ರಿ ಅಂದ್ರ ಏರ್ಪೋರ್ಟ್ ನಾಗ ನಿಮಗ ಫ್ಲೈಟ್ ಹತ್ತಕ್ಕೆ ಬಿಡಂಗಿಲ್ಲ. ಯಾಕಂದ್ರ ಆಲ್ರೆಡಿ ಒಂದ್ ಎರಡ್ ಮೂರ್ ಏರ್ಲೈನ್ ಕಂಪ್ನಿಗಳಿಗೆ ಖುದ್ದು U A E government fine ಹಾಕೈತಿ, ನೀವು ಯಾಕೆ ಕರ್ಕೊಂಡ್ ಬಂದಿರಿ ಏನು ರೂಲ್ಸ್ ನ ಫಾಲೋ ಮಾಡ್ಲಾರ್ದವ್ರಿಗೆ ಅಂತ ಹೇಳಿ. ಸೊ ಈ ರೂಲ್ಸ್ ನ ಫುಲ್ ಕಂಪ್ಲೀಟ್ ಆಗಿ ಸ್ಟ್ರಿಕ್ಟ್ ಆಗಿ ಫಾಲೋ ಆಗ್ತಾವ. ಯಾಕಂದ್ರೆ ಏರ್ಲೈನ್ಸ್ ಕಂಪನಿಯವರು ಖುದ್ದು ಚೆಕ್ ಮಾಡ್ತಾರ ಇದನ್ನ, ಗೌರ್ಮೆಂಟ್ ಏನ್ ಚೆಕ್ ಮಾಡಂಗಿಲ್ಲ. ಯು ಎ ಇ ಗೌರ್ಮೆಂಟ್ ಏನ್ ಇದ್ರಲ್ಲಿ ಇನ್ವಾಲ್ವ್ ಆಗಲ್ಲ. ಯು ಎ ಇ ಗೌರ್ಮೆಂಟ್ ಇಲ್ಲಿ ಲ್ಯಾಂಡ್ ಆದ ತಕ್ಷಣ ಇಲ್ಲಿಂದ ಇವ್ರ ಪ್ರೊಸೆಸ್ ಸ್ಟಾರ್ಟ್. ರೂಲ್ಸ್ ಪ್ರಕಾರ ಯಾರ್ಯಾರು ಬಂದಾರ ಅಂತ ಹೇಳಿ. ಯಾರಾದ್ರೂ ರೂಲ್ಸ್ ಫಾಲೋ ಮಾಡಿದ್ದಿಲ್ಲ ಅಂದ್ರ ಅವ ಯಾವ ಏರ್ಲೈನ್ ಅಲ್ಲಿ ಬಂದಿರ್ತಾನ ಆ ಏರ್ಲೈನ್ ಫೈನ್ ಹಾಕ್ತಾರ. ಸೊ ನನ್ ಫ್ರೆಂಡ್ಸ್ ನಿನ್ನೇನೋ ಮೊನ್ನೆ ಬಂದಿದ್ರು ಒಬ್ರು, ಬಟ್ ಅವ್ರಿಗೆ ಇದೆಲ್ಲ ಯಾವ್ದು ಕೇಳೇ ಇಲ್ಲ, ಹಂಗೆ ಬಂದ್ಬಿಟ್ಟಾರ. ಯಾಕಂದ್ರ ಆ ಇದು ಸ್ಪೆಷಲಿ ಫಾರ್ ಪಾಕಿಸ್ತಾನ್, ಬಾಂಗ್ಲಾದೇಶ್, ನೇಪಾಳ್ ಇಂಥ ಕಂಟ್ರಿಗಳಿಗೆ ಇದನ್ನ ಜಾಸ್ತಿ ಫಾಲೋ ಮಾಡಕತ್ತಾರ in compare to India. So ಇದು ಕಂಪ್ಲೀಟ್ ವಿಸಿಟ್ ವೀಸಾದ ಅಪ್ಡೇಟ್. ಸೊ ಬಹಳ ಜನ ನೀವು ಫೋನ್ ನಂಬರ್ ಕೇಳಾಕತ್ತಿದ್ರಿ, ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕು, ನಿಮ್ ಇಮೇಲ್ ಐಡಿ ಕೊಡ್ರಿ, ನಿಮ್ ಫೋನ್ ನಂಬರ್ ಕೊಡ್ರಿ ಅಂತ ಹೇಳಿ ಎಲ್ಲಾ ಮೆಸೇಜ್ ಮಾಡಾಕತ್ತಿದ್ರಿ. ನೋಡ್ರಿ, ಒಂದ್ ವಿಷಯ ಹೇಳ್ತೀನಿ, ನಾನು ಏಜೆಂಟ್ ಅಲ್ಲ ನಿಮ್ಗ್ ಜಾಬ್ ಕೊಡ್ಸಾಕ, ಅಥವಾ ನಾನ್ ಯಾವ್ದು ಕಂಪನಿ ಇಟ್ಟಿಲ್ಲ ನಿಮಗ್ ಜಾಬ್ ಆಫರ್ ಮಾಡ್ತೀನಿ ಅಂತ ಹೇಳಿ. ನಾನ್ ಜಸ್ಟ್ ಒಬ್ಬ ಫ್ರೆಂಡ್ ನಿಮಗೊಂದು ಇನ್ಫಾರ್ಮೇಶನ್ ಕೊಡತ್ತೀನಿ ಅಷ್ಟೇ. ಈ ಸ್ಕ್ಯಾಮ್ ಗಳಾಗೋದ್ರಿಂದ ನೀವು ಯಾವ ರೀತಿ ಅಲರ್ಟ್ ಆಗಿರ್ಬೇಕು, ಎಂತವ್ರು ನಿಮ್ಗೆ ಸ್ಕ್ಯಾಮ್ ಮಾಡ್ತಾರ, ಈ ತರ ಇನ್ಫಾರ್ಮೇಶನ್ ನನಗ್ ಗೊತ್ತಿರುವಂತ ಇನ್ಫಾರ್ಮೇಶನ್ ಶೇರ್ ಮಾಡುವಂತ ಒಬ್ಬ ಫ್ರೆಂಡ್ ಅಷ್ಟೇ. ಜಾಬ್ ಪೋರ್ಟಲ್ಸ್ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ, ಅಲ್ಲಿ ಹೋಗಿ ಅಪ್ಲೈ ಮಾಡ್ರಿ. ನೀವು ಖುದ್ದು ನಿಮ್ಮ ರೆಸ್ಯೂಮೆ ಒಯ್ದು ಜಾಬ್ ಪೋರ್ಟಲ್ ನಾಗ ಅಪ್ಲೋಡ್ ಮಾಡಿದಾಗ ಅದರಿಂದ ನಿಮ್ಗೆ ಫೋನ್ ಕಾಲ್ ಬಂದು ಇಂಟರ್ವ್ಯೂ ಆಗಿ ಪಾಸ್ ಆದ್ಮೇಲೆ ನಿಮ್ ಜಾಬ್ ಸಿಗ್ತೈತೆ ಹೊರತು ನಾನ್ ನಿಮ್ಗೆ ರೆಫರ್ ಮಾಡೋದ್ರಿಂದ ಆಗ್ಲಿ ಅಥವಾ ನೀವು ಯಾರ ಹತ್ರ ಆದ್ರೂ ಹೋಗಿ ಆ, ಕೇಳೋದ್ರಿಂದ ಆಗ್ಲಿ ಜಾಬ್ ಸಿಗಂಗಿಲ್ಲ. ನೀವು ಎಲಿಜಿಬಲ್ ಇದ್ರ ನಿಮಗ ಕಾಲ್ ಬರ್ತೈತಿ, ನಿಮ್ ಜಾಬ್ ಸಿಗ್ತೈತಿ. ಅದನ್ ಬಿಟ್ಟು ನನ್ ಫೋನ್ ನಂಬರ್ ಕೇಳೋದ್ರಿಂದ ನಿಮ್ಗೆ ಏನು ಯೂಸ್ ಇಲ್ಲ. ಆಮೇಲೆ ನಾನು ಏಜೆಂಟ್ ಅಲ್ಲ ನಿಮಗ್ ಜಾಬ್ ಕೊಡ್ಸಕ್. ಹಿಂಗೆ ಅಪ್ಡೇಟ್ಸ್ ಏನಾದ್ರು ಇದ್ದು ಅಂದ್ರೆ ನಾ ಹೇಳ್ತಾ ಇರ್ತೀನಿ. ನನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರಿಗೂ ಶೇರ್ ಮಾಡ್ರಿ. ಸೊ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.